ನಮಸ್ಕಾರ. ಹುಡುಕಿದ್ದು ಒಂದು, ಪಡೆದದ್ದು ಇನ್ನೊಂದು. ವಿಜ್ಞಾನದಲ್ಲಿನ ಒಂದು ರಸಘಟನೆ. ಏನನ್ನೋ ಪಡೆಯಲು ಹೋಗಿ ಇನ್ನೇನನ್ನೋ ಪಡಿತಕ್ಕಂಥದ್ದು, ಏನೋ ಅನ್ನೋ ಆಗಲು ಹೋಗಿ ಮತ್ತೇನೋ ಆಗ್ತಕ್ಕಂಥ ಸ್ವಾರಸ್ಯ ಸಂಗತಿಗಳನ್ನ ನಾವು ಆಗಾಗ್ಗೆ ಕೇಳ್ತಾ ಇರ್ತೇವೆ, ಕೆಲವೊಮ್ಮೆ ಕಂಡಿರ್ತೇವೆ. ಅಂತಹ ಒಂದು ವೈಜ್ಞಾನಿಕ ಸ್ವಾರಸ್ಯದ ಸಂಗತಿಯನ್ನ ನಾನು ನಿಮಗೆ ಇವತ್ತು ತಿಳಿಸ್ತೇನೆ. ಆಲ್ಬರ್ಟ್ ಐನ್ಸ್ಟೀನ್ ಮಂಡಿಸಿದಂತಹ ಸಾಪೇಕ್ಷವಾದ ವೈಜ್ಞಾನಿಕ ಜಗತ್ತಿನಲ್ಲಿ ಕ್ರಾಂತಿಕಾರಕವಾದಂತಹ ಬದಲಾವಣೆಗಳನ್ನ ತಂತು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಕ್ವಾಂಟಮ್ ಬಲವಿಜ್ಞಾನವನ್ನು ಅತ್ಯಂತ ಸಮರ್ಪಕವಾಗಿ ವಿವರಿಸ್ತಕ್ಕಂಥ ಗಣಿತವನ್ನು ಕಟ್ಟಿಕೊಟ್ಟಂತಹ ಪ್ರತಿಭಾವಂತನಾಗಿದ್ದಂತಹ ಭೌತವಿಜ್ಞಾನಿ, ಹಾಗೆಯೇ ಪರಮಗಣಿತಜ್ಞನಾದಂತಹ ಪೌಲ್ ಡಿರಾಕ್ ಸಾಪೇಕ್ಷವಾದದಲ್ಲಿರ್ತಕ್ಕಂಥ ವಿಶ್ವ, ಅದರಲ್ಲಿರ್ತಕ್ಕಂಥ ಗುರುತ್ವದ ಮೌಲ್ಯ, ಅಂದ್ರೆ ಸಾಪೇಕ್ಷವಾದದಲ್ಲಿ ಬಳಕೆಯಾಗಿರ್ತಕ್ಕಂಥ ಜಿ ಶಾಶ್ವತ ಹಾಗೂ ಸ್ಥಿರವಾಗಿದ್ದು ಅಲ್ಲ, ಅದು ಬದಲಾಗ್ತೈತೆ ಅಂತ ತಿಳಿಸಿರ್ತಾರೆ. ಇದು ಕಾಲ ಸರಿದಂತೆ ವಿಶ್ವದ ನಿಯಮಗಳು ಬದಲಾಗೋದನ್ನ ಸೂಚಿಸ್ತದೆ. ಇದರಿಂದ ವಿಜ್ಞಾನ ವಿಶ್ವದ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥ ಎಲ್ಲ ವಿಷಯಗಳನ್ನ ಮತ್ತೊಮ್ಮೆ ತಿದ್ದುಪಡಿ ಮಾಡ್ಬೇಕಂತ ಅನಿವಾರ್ಯತೆಯನ್ನ ತಂದು ಮುಂದಿರಿಸುತ್ತೆ. ಅಮೆರಿಕದ ರಾಬರ್ಟ್ ಡಿಕ್ ಹಾಗೂ ಕಾರ್ಲ್ಸ್ ಬ್ರಾನ್ಸ್ ಅಂತಕ್ಕಂಥ ಇಬ್ಬರು ಭೌತವಿಜ್ಞಾನಿಗಳು ಕೇಂದ್ರದಿಂದ ಹೊರತಕ್ಕಂಥ ಒಂದು ಬಗೆಯ ಅಲೆಗಳನ್ನ ಗುರುತ್ವ ಹೊಂದಿದೆ ಅಂತಕ್ಕಂಥ ಬ್ರಾನ್ಸ್ ಡಿಕ್ ವಾದವನ್ನ ಮಂಡಿಸಿದರು. ಇಂಥ ಗುರುತ್ವದ ಅಲೆಗಳನ್ನ ಐನ್ಸ್ಟೀನ್ ಸಾಪೇಕ್ಷವಾದ ಪ್ರತಿಪಾದನೆ ಮಾಡೋದಿಲ್ಲ. ರಾಬರ್ಟ್ ಡಿಕ್ ಇಂಥ ಗುರುತ್ವದ ಅಲೆಗಳಿಂದ ಭೂಕಂಪನಗಳು ಉಂಟಾಗೋದಕ್ಕೆ ಸಾಧ್ಯ ಅಂತ ಗುರುತಿಸ್ತ. ಆದ್ರಿಂದ ಭೂಮಿ ತನ್ನ ಅಕ್ಷದ ಮೇಲೆ ಸುತ್ತುತ್ತಾ ಇರ್ತಕ್ಕಂಥ ವೇಗದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳ ಮೂಲಕ ಈ ಗುರುತ್ವದ ಅಲೆಗಳನ್ನು ಗುರುತಿಸಬಹುದು ಅಂತ ಆತ ವಾದ ಮಾಡ್ದ. ರಾಬರ್ಟ್ ಡಿಕ್ ಇಂಥ ಅಲೆಗಳನ್ನು ಗುರುತಿಸ್ತಕ್ಕಂಥ ಸಂಶೋಧನೆಗೆ ತನ್ನ ವಿದ್ಯಾರ್ಥಿಯಾಗಿದ್ದ ವಿಲಿಯಂ ಜಾಸನ್ ಮೋರ್ಗನ್ ಅನ್ನ ಆತನ್ನ ತೊಡಗಿಸ್ದ. ವಿಲಿಯಂ ಮೋರ್ಗನ್ ಭೌತ ವಿಜ್ಞಾನವನ್ನ ಅಧ್ಯಯನ ಮಾಡಿದ್ದು ಭೂಕಂಪನಗಳಿಗೆ ಸಂಬಂಧಿಸಿದಂತಹ ಭೂವಿಜ್ಞಾನ ಆತನಿಗೆ ಗೊತ್ತಿರಲಿಲ್ಲ. ಆದರೆ ಮಾರ್ಗದರ್ಶಕ ವಹಿಸಿದಂಥ ಕೆಲಸವನ್ನು ಪೂರೈಸೋದಕ್ಕೆ ವಿಲಿಯಂ ಜಾಸನ್ ಮೋರ್ಗನ್ ಭೂವಿಜ್ಞಾನವನ್ನ ಕಲಿಯೋದಕ್ಕೆ ಪ್ರಾರಂಭಿಸ್ತಾರೆ. ಆಗ ಆತನಿಗೆ ಭೂಮಿಯ ಎಲ್ಲ ಖಂಡಗಳ ಅಂಚುಗಳು ಹೊಂದಾಣಿಕೆಯಲ್ಲಿರೋದು, ಹಾಗೇನೆ ಮೂಲದಲ್ಲಿ ಇವೆಲ್ಲವೂ ಒಂದೇ ಘಟಕ ಆಗಿರೋದು ಮನದಟ್ಟಾಗುತ್ತೆ. ಇದನ್ನ ಹಲವಾರು ವಿಜ್ಞಾನಿಗಳು ಈ ಮುಂಚೆನೆ ಗುರುತಿಸ್ತಾರೆ. ಇದನ್ನ ಹಲವಾರು ವಿಜ್ಞಾನಿಗಳು ಈ ಮುಂಚೆನೆ ಗುರುತಿಸಿ ವಿವರಿಸಿರ್ತಾರೆ. ಆದ್ರೆ ಇದಕ್ಕೆ ಸರಿಯಾದ ಭೌತ ಮತ್ತು ಗಣಿತದ ವಿವರಣೆಗಳು ಸಂಪೂರ್ಣವಾಗಿ ದಕ್ಕಿರೋದಿಲ್ಲ. ವಿಲಿಯಂ ಜಾನ್ಸನ್ ಮೋರ್ಗನ್ ಭೂಖಂಡಗಳು ಏಕೆ ಮತ್ತು ಹೇಗೆ ಒಂದರಿಂದ ಇನ್ನೊಂದು ದೂರ ಸರಿತಾ ಇದ್ದಾವೆ ಅನ್ನೋದನ್ನ ಭೂಗೋಳದ ಮೇಲೆ ಇರ್ತಕ್ಕಂಥ ಶಿಲಾರಸ, ಅದರ ಮೇಲೆ ತೇಲ್ತಾ ಇರ್ತಕ್ಕಂಥ ಗಟ್ಟಿಯಾದಂಥ ಭೂತೊಗಟೆ ಅಂದ್ರೆ ಕ್ರಸ್ಟ್ ಚಲನೆಗಳ ಮೂಲಕ ವಿವರಿಸಬಹುದು, ತಿಳಿಸಬಹುದು ಅಂತ ಗಣಿತದ ಮೂಲಕ ಮತ್ತು ಅಳತೆಗಳ ಮೂಲಕ ತೋರಿಸ್ಕೊಡ್ತಾರೆ.
ವಿಲಿಯಂ ಜಾಸನ್ ಮೋರ್ಗನ್ 1968ರಲ್ಲಿ ಮಂಡಿಸಿದಂತಹ PhD ಪ್ರಬಂಧ ಗುರುತ್ವದ ಅಲೆಗಳು ಅಸ್ತಿತ್ವದಲ್ಲಿಲ್ಲ ಅಂತ ತೋರಿಸುತ್ತೆ, ಹೇಳುತ್ತೆ. ಅದಕ್ಕಿಂತ ಮಿಗಿಲಾಗಿ ಭೂಖಂಡಗಳು ಹೇಗೆ ಒಂದರಿಂದ ಇನ್ನೊಂದು ದೂರ ಸರಿತವೆ ಅನ್ನೋದನ್ನು ಕೂಡ ವಿವರಿಸುತ್ತೆ. 87 ವರ್ಷಗಳ ಪೂರ್ಣ ಜೀವನವನ್ನು ಸಾಗಿಸಿದಂತಹ ವಿಲಿಯಂ ಜಾಸನ್ ಮೋರ್ಗನ್ 2023ರಲ್ಲಿ ತೀರ್ಕೊಂಡ. ವಿಶ್ವದ ಗುಟ್ಟನ್ನು ಅರಿಯಲು ಬಾನಿನತ್ತ ತಲೆ ಎತ್ತಿ ಕೊನೆಗೆ ನಿಂತ ನೆಲದ ಗುಟ್ಟನ್ನ ಬಿಚ್ಚಿಟ್ಟಂತ ಸಾಹಸಿ ವಿಲಿಯಂ ಜಾಸನ್ ಮೋರ್ಗನ್. ಮುಂದಿನ ವಿಡಿಯೋಗಳಲ್ಲಿ ಇಂತಹ ಸ್ವಾರಸ್ಯಕರವಾದ ವೈಜ್ಞಾನಿಕ ಸಂಗತಿಗಳನ್ನ ಮತ್ತಷ್ಟು ತಿಳಿಯೋಣ. ವಂದನೆಗಳೊಂದಿಗೆ.